Garuda Express, an international courier service.
ಇತ್ತೀಚಿನ ದೈನಂದಿನ ಜೀವನದಲ್ಲಿ ಪ್ರತಿಯೊಂದು ವಸ್ತುವು ನಮಗೆ ಅಷ್ಟೇ ಮುಖ್ಯವಾಗಿದೆ. ಅದರಲ್ಲಿ ಕೂಡ fridge, ವಾಷಿಂಗ್ ಮೆಷಿನ್, TV ಇವೆಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಇರುವ ಒಂದು ಸಾಮಾನ್ಯ ವಸ್ತುವಾಗಿದೆ. ಹಾಗಾದ್ರೆ fridge ನಲ್ಲಿ ನಾವು ಯಾವುದೇ ಕಾರಣಕ್ಕಾದ್ರೂ ಕೂಡ ಈ ವಸ್ತುಗಳನ್ನ ಇಡಬಾರ್ದು. fridge ಇದೆ ಎಂದು ಸಿಕ್ಕದ್ದನ್ನೆಲ್ಲ ಅದರಲ್ಲಿ ತೂರ್ಬಿಟ್ರೆ ಆಮೇಲೆ ಕಷ್ಟಪಡಬೇಕಾದದ್ದು ನಾವೇ. ಯಾಕಂದ್ರೆ ಅದು ಅನೇಕ ರೋಗಗಳಿಗೆ ಮತ್ತು ಕೆಲವು ವೈರಲ್ ವ್ಯಾಧಿಗಳಿಗೆ ಕಾರಣ ಆಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಇನ್ನು ತರಕಾರಿ, ಹಣ್ಣುಗಳು, ಜ್ಯೂಸು, ಕೊನೆಗೆ ಮಾಡಿದ ಅಡುಗೆ ಪದಾರ್ಥಗಳನ್ನ ಕೂಡ ನಾವು ಇಂದು fridge ನಲ್ಲಿ ಇಡುವುದನ್ನ ನೋಡ್ತಾ ಇದ್ದೇವೆ. ಹಾಳಾಗದಂತೆ ಯಾವುದೇ ಪದಾರ್ಥಗಳನ್ನ fridge ನಲ್ಲಿ ನಾವು ಸಂಗ್ರಹಿಸಿ ಇಡುವುದು ಒಳ್ಳೆಯದೇ. ಆದ್ರೆ ಕೆಲವು ವಸ್ತುಗಳನ್ನ fridge ನಲ್ಲಿ ನಾವು ಇಡ್ಲೇಬಾರದು. ಅದು ಯಾವುದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈರುಳ್ಳಿ. ಈರುಳ್ಳಿಯನ್ನ ಕತ್ತರಿಸಿದ ಈರುಳ್ಳಿಯನ್ನ ಆಗ್ಲಿ ಯಾವುದೇ ಆಗ್ಲಿ ಈರುಳ್ಳಿಯನ್ನ ಮಾತ್ರ fridge ನಲ್ಲಿ ಇಡ್ಲೇಬಾರ್ದು. ಯಾಕಂದ್ರೆ ಅದರ ವಾಸನೆ fridge ಜೊತೆಗೆ ಅದರಲ್ಲಿ ಇಟ್ಟ ಆಹಾರವನ್ನ ಸೇರಿ ಆಹಾರವು ವಾಸನೆ ಬರುವಂತೆ ಮಾಡುತ್ತದೆ. ಇನ್ನು ಟೊಮೆಟೊಗೆ ಗಾಳಿ ಆಡ್ತಾ ಇರಬೇಕು. ಟೊಮೆಟೊಗಳು ಗಾಳಿ ಆಡಬೇಕಾದ್ರಿಂದ ಅವುಗಳನ್ನ fridge ನಲ್ಲಿ ಇಡ್ಲೇಬಾರ್ದು. ತಂಪಾದ ಟೊಮ್ಯಾಟೊಗಳು ರುಚಿಯನ್ನ ಕಳೆದುಕೊಂಡು ಬಿಡುತ್ತವೆ. ಆದ್ರಿಂದ ಟೊಮ್ಯಾಟೊವನ್ನ ಕೂಡ fridge ನಲ್ಲಿ ಇಡಬಾರ್ದು. ಇನ್ನು ಮುಂದೆ ತುಪ್ಪ. ಹೌದು, ತುಪ್ಪವನ್ನ fridge ನಲ್ಲಿ ಇಡಬೇಕಾದ ಅವಶ್ಯಕತೆ ಇಲ್ಲ. ಯಾವುದೇ ಕಾಲಮಾನವಾದ್ರೂ ಅದನ್ನ ಹೊರಗೆ ಇಟ್ಟು ಸೇವಿಸಬಹುದು. ಯಾಕಂದ್ರೆ ಅದು ಕೆಡುವ ಸಂಭವ ಕಡಿಮೆ ಇರುತ್ತೆ. ಹಾಗೆಯೇ ನಾವು ನೋಡ್ತೀವಿ, ಕೆಲವು ಜನ ಬ್ರೆಡ್ ಅನ್ನು ಸಹ fridge ನಲ್ಲಿ ಇಡ್ತಾರೆ. ಆದ್ರೆ ಬ್ರೆಡ್ ಅನ್ನ fridge ನಲ್ಲಿ ಇಡೋದು ಸರಿಯಲ್ಲ. ತಂಪಾದ ಪ್ರದೇಶದಲ್ಲಿ ಇಟ್ಟರೆ ಸಾಕು, ಅದಕ್ಕೆ fridge ನ ಅವಶ್ಯಕತೆ ಬ್ರೆಡ್ಗೆ ಇಲ್ಲ. ಇನ್ನು ಬೆಳ್ಳುಳ್ಳಿ ಕೂಡ ಹೆಚ್ಚು ಕಾಲ ಬರಬೇಕು ಅಂದ್ರೆ ಅದನ್ನ ಗಾಳಿ ಆಡುವ ಸ್ಥಳದಲ್ಲಿ ಇಟ್ಬಿಟ್ರೆ ಸಾಕು, ಅದಕ್ಕೆ ಕೂಡ fridge ನ ಅವಶ್ಯಕತೆ ಇಲ್ಲ. ಬೆಳ್ಳುಳ್ಳಿಯನ್ನ fridge ನಲ್ಲಿ ಇಡ್ಕೂಡ್ದು. ಹೀಗೆ ಕೆಲವೊಂದು ಪದಾರ್ಥಗಳನ್ನ ನಾವು fridge ನಲ್ಲಿ ಇಡ್ಲೇಬಾರ್ದು. ಅದು ಪದಾರ್ಥವು ಬಹಳಷ್ಟು ದಿನ ಬಳಕೆಗೆ ಬರುವ ಸಾಧ್ಯತೆಗಳು ಇರುತ್ತವೆ, ಹಾಗೆ ರೋಗಗಳಿಂದ ಕೂಡ ಮುಕ್ತವಾಗಿರುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.